ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 3 ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ವಿಷಯಗಳೊಂದಿಗೆ ಉತ್ತರಗಳೊಂದಿಗೆ ನಾವು ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ನಾವು ಇಂಗ್ಲಿಷ್, ಕನ್ನಡ, ಸೈನ್ಸ್, ಮ್ಯಾಥಮೆಟಿಕ್ಸ್ ಸೊ ಇದಿಷ್ಟು ಕ್ವಶನ್ ಪೇಪರ್ಸ್ಗಳನ್ನು ಶೇರ್ ಮಾಡಿದ್ದೀವಿ. ಅದನ್ನು ಸಹ ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಬರೀ ನೀವು ಮಾಡೆಲ್ ಕ್ವಶನ್ ಪೇಪರ್ 3 ಮತ್ತು 4 ನೋಡಿದರೆ ಸಾಕಾಗಲ್ಲ. ಸೊ 1, 2 ಕಂಪ್ಲೀಟ್ ಈ 4 ಕ್ವಶನ್ ಪೇಪರ್ಸನ್ನು ಚೆನ್ನಾಗಿ ಪ್ರಿಪೇರ್ ಆಗಿ. ಸೊ ಎಲ್ಲ ವೀಡಿಯೋಸ್ಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ. ಸೊ ನಮ್ಮ ಚಾನಲನ್ನು ನೋಡಿ ನೀವು ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. So third language Hindi. First main, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उनके संकेताक्षर सहित पूर्ण रूप से लिखिए। ಸೊ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. ಫಸ್ಟ್ ಕ್ವಶನ್, ಶ್ರೀಮಾನ್ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೈ. ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ, ಶ್ರೀಮತಿ, ಔರತ್, ಮಹಿಳಾ, ಮಾನ್. ಸೊ ಶ್ರೀಮಾನ್ ಕೇಳಿರೋದ್ರಿಂದ ಸೊ ಅದಕ್ಕೆ ಸ್ತ್ರೀಲಿಂಗ ರೂಪ ಯಾವುದು? ಶ್ರೀಮತಿ ಆಗಿರ್ತದೆ. ಹಾಗಾಗಿ Shrimati is the right answer. So ಇಲ್ಲಿ ಔರತ್, ಮಹಿಳಾ ಇವೆಲ್ಲ ಸ್ತ್ರೀಗೆನೆ ಹೇಳುವಂಥದ್ದು, ಆದರೆ ಇಲ್ಲಿ ಶ್ರೀಮಾನ್ಗೆ ಆಪೋಸಿಟ್ ವರ್ಡ್ ಶ್ರೀಮತಿ ಆಗಿರ್ತದೆ. ಸೆಕೆಂಡ್ ಕ್ವಶನ್, ರೋನಾ ಶಬ್ದ ಕಾ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ. ಸೊ ರೋನಾ ಶಬ್ದದ ಪ್ರೇರಣಾರ್ಥಕ ಕೇಳಿದರೆ ರುಲಾಯಿ, ರೋನಾ ದೋನಾ, ರುಕಾನ, ರುಲಾನ. ಸೊ ಹಾಗಾಗಿ ರುಲಾನ is the right answer. So option D correct ಆಗಿದೆ. ಥರ್ಡ್ ಕ್ವಶನ್, ಜೈ ಶಬ್ದ ಕಾ ವಿಲೋಮ್ ಶಬ್ದ ರೂಪ ಹೈ. ಸೊ ಜಯ ಅದರ ವಿಲೋಮ ಶಬ್ದ ಪರಾಜಯ ಆಗ್ತದೆ. So Vijay, Ajay, Jeet. So it is the wrong answer. So ಪರಾಜಯ ಅನ್ನೋದು ಜಯದ ಆಪೋಸಿಟ್ ವರ್ಡ್, ಸೊ ವಿಲೋಮ ಶಬ್ದ ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಫೋರ್ತ್ ಕ್ವಶನ್, ಲಿಫಾಫೆ ಶಬ್ದ ಕಾ ಏಕವಚನ ರೂಪ ಹೈ. ಸೊ ಲಿಫಾಫೆ ಶಬ್ದದ ಏಕವಚನ, ಇಲ್ಲಿ ಬಹುವಚನ ಕೊಟ್ಟಿದ್ದಾರೆ, ಏಕವಚನವನ್ನ ನಾವು ಬರಿಬೇಕು. ಸೊ ಅದಕ್ಕೆ ಸರಿಯಾಗಿರುವಂತಹ ಉತ್ತರ ಲಿಫಾಫಾ is the right answer. Option C ಸರಿಯಾಗಿರುವಂತಹ ಉತ್ತರ. ಫಿಫ್ತ್ ಕ್ವಶನ್, ಬಾರ ಅಮಾಸ್ ಶಬ್ದ ಕಾ ಸಮಾಸ್. ಸೊ ತತ್ಪುರುಷ, ದೀರ್ಘ, ಕರ್ಮಧಾರೆ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ದೀರ್ಘ ಸಮಾಸ, ಅದು ದೀರ್ಘ ಸಮಾಸಕ್ಕೆ ಬರುವಂತಹ ಪದವಾಗಿದೆ. Option B is the right answer. Sixth question, ನಿಮ್ನಲಿಖಿತ್ ಮೇ ಸೆ ಗುಣ ಸಂಧಿ ಕಾ ಉದಾಹರಣೆ ಹೈ. ಸೊ ಇಲ್ಲಿ ನಮಗೆ ಗುಣಸಂಧಿಯ ಉದಾಹರಣೆ ಯಾವುದು ಅಂತ ತಿಳಿಸ್ಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಈ 4 ಆಪ್ಷನ್ ಅಲ್ಲಿ ಪರೋಪಕಾರ ಅನ್ನೋದು ಗುಣಸಂಧಿಗೆ ಬರುವಂತಹ ಉತ್ತರವಾಗಿದೆ. ಹಾಗಾಗಿ option A is the right answer. Seventh question, ಲೇಖಕ್ನೆ ಧೂಪ್ ಕಾ ಚಶ್ಮ ಟೇಬಲ್ ಡ್ಯಾಶ್ ರಖಾತ. ಸೊ ಅವರು ಚಶ್ಮವನ್ನ ಟೇಬಲ್ ಮೇಲೆ ಇಡ್ತಾರೆ. ಸೊ ಅಲ್ಲಿಗೆ ಆ ಒಂದು ಲೈನ್ ಡ್ಯಾಶ್ ಅನ್ನ ಬಿಟ್ಟಿದೀವಲ್ಲ, ಸೊ ಅಲ್ಲಿಗೆ ರಿಕ್ತ ಸ್ಥಾನ ಮೇ ಕಾರಕ್ ಚಿಹ್ನೆ ಹೋಗ. ಸೊ ಕರೆಕ್ಟ್ ಆಗಿರುವಂತಹ ಕಾರಕವನ್ನ ಬರಿಬೇಕು. ಮೇ ಪರ್ ಸೇ ಕೋ ಅಂತ ಇದೆ. ಸೊ ಲೇಖಕ್ನೆ ಧೂಪ್ ಕಾ ಚಶ್ಮ ಟೇಬಲ್ ಪರ್ ರಖಾತ, ಹಾಗಾಗಿ ಪರ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಎಂಟನೇ ಪ್ರಶ್ನೆ, ಮೇರಾ ಬ್ರೀಫ್ ಕೇಸ್ ಕಹಾ ಚಲಾ ಗಯಾ, ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಸೊ ಮೇರಾ ಬ್ರೀಫ್ ಕೇಸ್ ಕಹಾ ಚಲಾ ಗಯಾ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಒಂದು ಪ್ರಶ್ನಾರ್ಥಕ ವಾಕ್ಯವಾಗಿದೆ. ಹಾಗಾಗಿ ಆಪ್ಷನ್ ಎ ಪ್ರಶ್ನಾರ್ಥಕ is the right answer. Next second main, निम्नलिखित प्रथम दो शब्द को सूचित संबंध के अनुसार तीसरे शब्द का संबंधित शब्द लिखिए. ಸೊ ಇಲ್ಲಿ 4 ಪ್ರಶ್ನೆಗಳಿದೆ. Ninth question, Ramananda Shastri, Lakshman Shastri, so Abdul Kalam, Jainulabdeen. So Jainulabdeen is the right answer. 10th question, Krishna ಕಾ ರಂಗ್ ಕಾಲಾ, ಯಶೋಧ ಕಾ ರಂಗ್ ಗೋರಾ. 11ನೇದು ರೋಬರ್ಟ್ ಕಹಾನಿ, ಇಮಾನ್ದಾರೋ ಮೇ ಸಮ್ಮೇಳನ್ ಮೇ ವ್ಯಂಗ್ಯ ರಚನಾ. 12ನೇದು ಬೇಲೂರು ಮಂದಿರ ಶಿಲ್ಪಕಲಾ, ಗೋಲ್ ಗುಂಬಜ್ ವಾಸ್ತುಕಲಾ. ಸೊ ಇದೆಲ್ಲ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗಡೆನೆ ಇರುವಂತಹ, ಇದು ಆಲ್ಮೋಸ್ಟ್ ನಿಮಗೆ ಇಲ್ಲಿ ರಿಲೇಟ್ ಏನು ಕೇಳ್ತಿದಾರಲ್ಲ ನಿಮ್ಮ ಲೆಸನ್ಸ್ಗಳ ಮೇಲೇ ಕೇಳ್ತಾರೆ, ಟೈಟಲ್ ಮೇಲೇ. ಸೊ ಹಾಗಾಗಿ ಅವುಗಳನ್ನು ಸ್ವಲ್ಪ ಕಲ್ತ್ಕೊಂಡಿರಿ ಮಕ್ಕಳು. ಮತ್ತು ಕ್ಯಾರೆಕ್ಟರ್ಸ್ ಮೇಲೆ ಒಂದೆರಡು ಕ್ವಶನ್ಸ್ ಬರ್ತದೆ. ನೆಕ್ಸ್ಟ್ ಥರ್ಡ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕೇಕ ಪೂರ್ಣ ವಾಕ್ಯ ಮೇ ಲಿಖಿಯೇ. ಸೊ ಒಂದು ವಾಕ್ಯದಲ್ಲಿ ಪೂರ್ಣ ವಾಕ್ಯದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. 13ನೇ ಪ್ರಶ್ನೆ, ರೋಜ್ ಏಕ್ ಸೇಬ್ ಖಾನೆ ಸೆ ಕಿನ್ ಕಿ ಜರೂರತ್ ನಹಿ ಹೋಗಿ. ಸೊ ರೋಜ್ ಏಕ್ ಸೇಬ್ ಖಾನೆ ಸೆ ಡಾಕ್ಟರ್ ಕಿ ಜರೂರತ್ ನಹಿ ಹೋಗಿ. ಸೊ ಹಾಗಾಗಿ ನೋಡಿ ಉಳಿದಂತಹ ಕ್ವಶನ್ಸಲ್ಲೇ ಆನ್ಸರ್ ಇರ್ತದೆ. ಜಸ್ಟ್ ನೀವು ಕಿನ್ ಕಿ ಜರೂರತ್ ನಹಿ, ಸೊ ಡಾಕ್ಟರ್, ಸೊ ಡಾಕ್ಟರ್ ಕಿ ಅಂತ ಬರೆದ್ಬಿಟ್ರೆ you will get 1 marks. Next 14th question, ದಯಾ ಕಿಸ್ಕಾ ಮೂಲ ಹೈ, ದಯಾ ಧರ್ಮಕ ಮೂಲ ಹೈ. ಸೊ ಹಾಗಾಗಿ ಧರ್ಮದ ಮೂಲ ಅಂತ ಹೇಳಿ ದಯನ ಬರಿಬೇಕಾಗುತ್ತೆ, 1 ಅಂಕ. 15ನೇ ಪ್ರಶ್ನೆ, ಹರಿಶಂಕರ್ ಪರ್ಸಾಯಿ ಕೋ ಕಹಾ ठहराया गया. सो हरिशंकर परसाई को होटल के एक बड़े कमरे में ठहराया गया है। 16th question, Bharat के खेत कैसे है? भारत के खेत हरे भरे और सुहाने है। ಸೊ ಇದಿಷ್ಟು one word answer question answers ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇ ನಿಮ್ನಲಿಖಿತ ಪ್ರಶ್ನೋं के उत्तर 2-3 ವಾಕ್ಯ ಮೇ ಲಿಖಿಯೇ. ಸೊ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರ ಬರಿಬೇಕು. ಇದು 2 ಅಂಕದ ಮೇನ್ ಆಗಿರ್ತದೆ, 8 ಪ್ರಶ್ನೆಗಳಿರ್ತದೆ. 17ನೇ ಪ್ರಶ್ನೆ, ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ किसके बारे में विचार किया जाता है? आजकल शिक्षित समाचार में विटामिन और प्रोटीन के बारे में विचार किया जाता है. ಸೊ ನೋಡಿ, ಒಂದ್ ವರ್ಡಲ್ಲಿ ಜಾಸ್ತಿ ಏನಿಲ್ಲ, ಇಲ್ಲಿ 2 ಅಂಶಗಳಷ್ಟೇ ಸೇರಿರುವಂಥದ್ದು, ವಿಟಮಿನ್ ಅವರು ಪ್ರೋಟೀನ್. ಹಾಗಾಗಿ ಪ್ರಶ್ನೆಗಳನ್ನು ಯಾವುದನ್ನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಆನ್ಸರನ್ನು ನೀಟಾಗಿ ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 18ನೇ ಪ್ರಶ್ನೆ, ಜೈನುಲಾಬ್ದೀನ್ ಕಿ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೆ. ಸೊ ಜೈನುಲಾಬ್ದೀನ್ ಅವರ ವ್ಯಕ್ತಿತ್ವವನ್ನು ನೀವು ಪರಿಚಯ ಮಾಡಬೇಕು. ಸೊ ಜೈನುಲಾಬ್ದೀನ್ ಆಡಂಬರಹಿನಿ ವ್ಯಕ್ತಿ थे और सभी अनावश्यक एवं ऐश आराम वाली चीज में दूर रहते हैं। उनकी दिनचर्या फटने के लिए पहले ही सुबह 4 बजे नमाज पढ़ने के साथ शुरू हो जाती थी. ಸೊ ಇದಿಷ್ಟು ಆನ್ಸರನ್ನು ಬರೆದ್ರೆ 2 ಅಂಕ ಸಿಗುತ್ತೆ. 19ನೇದು, ಯಶೋಧ ಕೃಷ್ಣಕ್ಕೆ ಕ್ರೋಧಕ್ಕೆ ಕೈಸೆ ಶಾಂತ್ ಕರ್ತಿ ಹೈ. ಸೊ ಯಶೋಧ ಕೃಷ್ಣನ ಕ್ರೋಧವನ್ನ, ಕೋಪವನ್ನ ಯಾವ ರೀತಿ ಕಡಿಮೆಯನ್ನ ಮಾಡ್ತಾ ಇದ್ಲು? ಸೊ ಕೃಷ್ಣ ಕೆ ಕ್ರೋಧಯುಕ್ತ चेहरे को देखकर उसकी बातों के सुनाकर यशोदा खुश हो जाती है। वह कृष्ण से कहती है कि बलराम जन्म से ही धूर्त है, चुगलखोर है। वह गोधन की सौगंध खाकर कहती है कि वह ही उनकी माता और कृष्णा ही उसका पुत्र है. ಸೊ ಈ ರೀತಿ ಹೇಳಿ ಅವಳನ್ನ ಸಮಾಧಾನವನ್ನ, ಕೃಷ್ಣವನ್ನ ಸಮಾಧಾನನ ಮಾಡ್ತಾ ಇದ್ಲು. 20ನೇದು, ಬಾಲ್ ಶಕ್ತಿ ಪಾಠಕ್ಕೆ ಆಧಾರ್ ಪರ್ ಆದರ್ಶ ಗಾಂವ್ ಕೈಸೆ ಬನಾಯ ಜಾ ಸಕ್ತಾ ಹೈ. ಸೊ ಯಾವ ರೀತಿ ನಾವು ಆದರ್ಶ ಒಂದು ಹಳ್ಳಿಯಾಗಿ ನಾವು ಮಾಡಬಹುದು ಬಾಲಕೃಷ್ಣ ಬಾಲಶಕ್ತಿ ಪಾಠದ ಆಧಾರದ ಮೇಲೆ ಅಂತೇಳಿ ಕೇಳಿದ್ದಾರೆ. ಗಾಂವ್ ಕಿ ನಿಯಮಿತ ಸಾಫ್ ಸಫಾಯಿ ಕರ್ಕೆ ಗಂದಗಿ ಕೋ ದೂರ್ ಕರ್ನಾ ಚಾಹಿಯೆ, ಗಾಂವ್ ಕೋ ಹರ್ ಬಾರ್ ರಖನಾ ಚಾಹಿಯೆ, ಗಾಂವ್ ಕಾ ಕುಂಡ್ ಏಕ್ निश्चिंत जगह पर डाल चाहिए, स्वच्छता के प्रति लोगों को ज़रूर बनाया जाए। इस तरह गांव को आदर्श गांव बन सकता है. 21ನೇ ಪ್ರಶ್ನೆ, दोस्तों ने किन किन जानवर में मुलाकात थी? सो दोस्तों ने हाथी, सांप, भैंसे, मछली इनमें से मुलाकात की. 22ನೇ ಪ್ರಶ್ನೆ, मातृभूमि की प्रकृति सौंदर्य का वर्णन कीजिए। भारत माँ का खेत हरे भरे और सुहाने है, वन उपवन फल फूलों से युक्त है। भारत भूमि के अंदर खनिजों का व्यापक धन भर हुआ है। भारत माता सुख संपत्ति और दान धर्म को मुक्त हस्त में बांट रही है। इससे भारत माता की प्रकृति सौंदर्य बढ़ रहा है. ಸೊ ಇದೆಲ್ಲ ನಾನು ಆಲ್ರೆಡಿ ಪಾಸಿಂಗ್ ಪ್ಯಾಕೇಜನ್ನು ಸಹ ಮಕ್ಕಳ ನಿಮಗೆ ಹಿಂದಿ ಪಾಸಿಂಗ್ ಪ್ಯಾಕೇಜನ್ನು ಕೊಟ್ಟಿದ್ದೀನಿ. ಅದರಲ್ಲೂ ಸಹ ಹಲವಾರು ತುಂಬ ಕ್ವಶನ್ಸ್ಗಳು ರಿಪೀಟ್ ಆಗ್ತಿದ್ದಾವೆ, ಅವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ನಿಮ್ಮ ಕ್ವಶನ್ ಪೇಪರ್ಸನ್ನು ತೆಗೆದು ನೋಡಿ. 3 ಮಾಡೆಲ್ ಕ್ವಶನ್ ಪೇಪರ್ಸ್, 4 ಕ್ವಶನ್ ಪೇಪರ್ಸಲ್ಲಿ ಎಲ್ಲ ಕ್ವಶನ್ಸ್ಗಳು ಆಲ್ಮೋಸ್ಟ್ ಒಂದು 50% ಅಷ್ಟು ರಿಪೀಟ್ ಆಗಿದೆ. ಹಾಗಾಗಿ 4 ಮಾಡೆಲ್ ಕ್ವಶನ್ ಪೇಪರ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. 23ನೇ ಪ್ರಶ್ನೆ, ಶನಿ ಕಾ ನಿರ್ಮಾಣ ಕಿನ್ ಕಿನ್ ಗೈಸೋಸೆ ಹುವಾ ಹೈ ಅಥವಾ ಉಪಗ್ರಹ ಟೈಟಾನ್ ಕಾ ಪರಿಚಯ ದೀಜಿಯೇ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಬರೀಬೇಕಾಗುತ್ತೆ. 24ನೇದು, ಶಾಸ್ತ್ರ ಮೇ ಸತ್ಯ ಬೋಲ್ನಾ ಕಾ ತಾರೀಫ್ ಕೈಸೆ ಸಮಜಾಯಾ ಗಯಾ ಹೈ, ನಾಗರಿಕೆ ಕಿನ್ಹಿ ದೋ ಕರ್ತವ್ಯ ಕಾ ಪರಿಚಯ ಕೀಜಿಯೇ. ಸೊ ಎರಡರಲ್ಲೂ ಸಹ ಇವೆರಡು ಪ್ರಶ್ನೆಗೂ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಆನ್ಸರನ್ನು ಮಕ್ಕಳ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನೀಟಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡಿ ನೋಡಿಕೊಂಡು. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದರೆ ಇಲ್ಲಿಗೆ 3 ಅಂಕದ ಪ್ರಶ್ನೆಗಳಿರ್ತದೆ. 25ನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ ಬತಾಯೆ. Very important question. Next 26ನೇ ಪ್ರಶ್ನೆ, ಮಹಿಳಾ ಕಿ ಸಾಹಸ್ ಕಥಾ ಪಾಠ ಸೆ ಹಮೇ ಕ್ಯಾ ಸೀಖ್ ಮಿಲ್ತಿ ಹೈ. ನೆಕ್ಸ್ಟ್ 27ನೇದು, ಸೋಷಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಕೋಜ್ ಹೈ ಕೈಸೆ. 28ನೇದು, ಕರ್ನಾಟಕ ಕಿ ಶಿಲ್ಪಕಲಾ ಕಾ ವರ್ಣನ್ ಕಿಜಿಯೆ. ಸೊ ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸೇ ಮಕ್ಕಳ. ಸೊ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸಲ್ಲೂ ಸಹ ನಿಮ್ಗೆ ಹೇಳಿದ್ವಿ. ಸೊ ಆನ್ಸರ್ಸನ್ನು ನೋಡಿ, ವಿಡಿಯೋ ಪಾಸ್ ಮಾಡಿ ನೋಡಿ ಬರ್ಕೊಳ್ಳಿ. ಆರ್ ನಿಮಗೆ ನಾನು ಇದರ ಕಂಪ್ಲೀಟ್ ವಿಡಿಯೋ ಇದು PDF ಅನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಮಕ್ಕಳ. ಸೊ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ. ಫಿಫ್ತ್ ಮೇನಿಗೆ ಬಂದರೆ ನಿಮಗಿಲ್ಲಿ 4 ಅಂಕದ, ಸಿಕ್ಸ್ತ್ ಮೇನಲ್ಲಿ 4 ಅಂಕದ ಪ್ರಶ್ನೆ, ಬಸಂತ್ ಹಿಮಾಂದಾರಿ ಲಡ್ಕಾತ ಕೈಸೆ. ಸೊ ಇದಂತೂ ಬಹಳ ಬಾರಿ ಕೇಳ್ತಾ ಇದ್ದಾರೆ ಮಕ್ಕಳ. ಸೊ ಆ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಪದ್ಯ ಸಫಲತಾ ಪೋಯಮ್ ಇದೆ. ನೆಕ್ಸ್ಟ್ ಗದ್ಯಾಂಶವನ್ನು ಕೊಟ್ಟಿರ್ತಾರೆ, 4 ಕ್ವಶನ್ಸು, ಅಲ್ಲೇ ಆನ್ಸರ್ಸ್ ಇರುತ್ತೆ. ಆ್ಯಂಡ್ ಲಾಸ್ಟ್ ಏಯ್ತ್ ಮೇನಿಗೆ ಬಂದರೆ ನಿಮಗೆ ಪ್ರಬಂಧವನ್ನು ಕೊಟ್ಟಿರ್ತಾರೆ. ಸೊ ಜನಸಂಖ್ಯಾ ಕಿ ಸಮಸ್ಯೆ, ಇಂಟರ್ನೆಟ್ ಕಾ ಮಹತ್ವ, ಖೇಲೋ ಕಾ ಮಹತ್ವ. ಸೊ ಮೂರನ್ನು ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಬರ್ಕೊಳ್ಳಿ. ಸೊ ಅದರ ಸಂಪೂರ್ಣ ಆನ್ಸರು ಸಹ ನಿಮಗೆ ಇಲ್ಲಿ ಮೂರುದು ಆನ್ಸರ್ಸು ಸಿಗ್ತವೆ. ನೆಕ್ಸ್ಟ್ ಲಾಸ್ಟಿಗೆ ಬಂದರೆ ನಿಮಗೆ ನಿಮ್ಮ ಇದು ಎಂಥದ್ದು ಪತ್ರಲೇಖನ ಇರ್ತದೆ. ಸೊ ಇಲ್ಲಿ 2 ಪತ್ರಗಳಿದ್ದಾವೆ. ಸೊ ಈ ಕೊಯಿ ಸಕಾರನ್ ದೇತೆ ಹುಯೆ 4 ದಿನ್ ಕಿ ಚುಟ್ಟಿ ಮಾಂಗ್ಕರ್ ಅಪ್ನೆ ಪ್ರಾಧ್ಯಾಪಕ್ ಕಿ ಏಕ್ ಪತ್ರ ಲಿಖಿಯೇ ಅಥವಾ परीक्षा परिणाम के बारे में बताए हुए अपने पिताजी के नाम एक पत्र लिखिए. ಸೊ ಇಲ್ಲಿ ನೀವು ತಾಯಿಗೆ ಅಥವಾ ಒಂದು ತಂದೆಗೆ ಒಂದು ಪತ್ರ ಬರೀಲಿಕ್ಕೆ ಅಥವಾ ನಿಮ್ಮ ಶಿಕ್ಷಕರಿಗೆ ಒಂದು ಪತ್ರ ಬರೀಲಿಕ್ಕಿದೆ. ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಬಹಳ ಯೂಸ್ ಆಗುತ್ತೆ. PDFನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.